ಈ ಶ್ಲೋಕವು ಜ್ಞಾನನಿಧಿಯಾದ ಶ್ರೀ ವೇದವ್ಯಾಸ ಮಹರ್ಷಿಗಳನ್ನು ಸ್ತುತಿಸುವ ಒಂದು ಪ್ರಾರ್ಥನಾ ಶ್ಲೋಕವಾಗಿದೆ. ಈ ಶ್ಲೋಕದಲ್ಲಿ ಶ್ರೀ ವೇದವ್ಯಾಸರ ವಂಶಾವಳಿ ಹಾಗೂ ಅವರ ಹಿರಿಮೆಯನ್ನು ಸಂಕ್ಷಿಪ್ತವಾಗಿ ವರ್ಣಿಸಿ ಅವರಿಗೆ ನಮಸ್ಕರಿಸಲಾಗಿದೆ. ಈ ಶ್ಲೋಕವನ್ನು ವಿಷ್ಣು ಸಹಸ್ರನಾಮದ ಆರಂಭದಲ್ಲಿ ಹೇಳಲಾಗುತ್ತದೆ, ಏಕೆಂದರೆ ವಿಷ್ಣು ಸಹಸ್ರನಾಮವು ಮಹಾಭಾರತದ ಭಾಗವಾಗಿದ್ದು ಅದರ ಕರ್ತೃ ವೇದವ್ಯಾಸರು ಆದ ಕಾರಣ ಮೊದಲು ಅವರಿಗೆ ನಮಸ್ಕರಿಸಲಾಗುತ್ತದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ ಮೂರು. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇ ಪೌತ್ರಮಕಲ್ಮಷಂ ಅಂದರೆ ವೇದವ್ಯಾಸರನ್ನು, ವಸಿಷ್ಠರ ಮರಿಮೊಮ್ಮಗನನ್ನು, ಶಕ್ತಿ ಮಹರ್ಷಿಗಳ ಮೊಮ್ಮಗನಾದ ದೋಷರಹಿತರು, ಶುದ್ಧರು, ನಿಷ್ಕಳಂಕರಾದ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ ಅಂದರೆ ಪರಾಶರರ ಮಗನನ್ನು, ಶುಕರ ತಂದೆಯನ್ನು, ತಪಸ್ಸಿನ ನಿಧಿ ಆದವರನ್ನು ನಾವು ಗೌರವದಿಂದ ನಮಸ್ಕರಿಸುತ್ತೇನೆ. ಸಂಪೂರ್ಣ ಭಾವಾರ್ಥ: ನಾನು ವಸಿಷ್ಠರ ವಂಶದಲ್ಲಿ ಬಂದ ಶಕ್ತಿ ಮಹರ್ಷಿಗಳ ಮೊಮ್ಮಗನಾದ ದೋಷರಹಿತರೂ ಪರಾಶರ ಮಹರ್ಷಿಗಳ ಮಗನು, ಶುಕ ಮಹರ್ಷಿಗಳ ತಂದೆಯೂ ಮತ್ತು ತಪಸ್ಸಿನ ಆಗರವೂ ಆದ ಶ್ರೀ ವೇದವ್ಯಾಸ ಮಹರ್ಷಿಗಳಿಗೆ ವಂದಿಸುತ್ತೇನೆ. ಧನ್ಯವಾದಗಳು.